ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. congress ಪಕ್ಷ ಹೊಸದಾಗಿ ಐದು guarantee ಯೋಜನೆಗಳನ್ನ ಘೋಷಣೆ ಮಾಡಿದೆ. ಅದರಲ್ಲಿ ಮುಖ್ಯವಾಗಿ ಮಹಾಲಕ್ಷ್ಮಿ ಯೋಜನೆಯನ್ನ ಘೋಷಣೆ ಮಾಡಿದೆ. ಸೊ ಈ ಒಂದು ಮಹಾಲಕ್ಷ್ಮಿ ಯೋಜನೆಯಡಿ ವರ್ಷಕ್ಕೆ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಘೋಷಣೆಯನ್ನ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಇನ್ನೂ ನಾಲ್ಕು ಗ್ಯಾರಂಟಿಗಳನ್ನು, ಒಟ್ಟಾರೆಯಾಗಿ ಐದು guarantee ಯೋಜನೆಗಳನ್ನು ಹೊಸದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಐದು guarantee ಯೋಜನೆಗಳನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಘೋಷಣೆ ಮಾಡಿತ್ತು. ಘೋಷಣೆ ಮಾಡಿದ ನಂತರ ಎಲೆಕ್ಷನ್ ನಲ್ಲಿ, ಅಂದ್ರೆ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ congress ಪಕ್ಷ ಅಧಿಕಾರಕ್ಕೆ ಬಂತು. ಸೊ ಇದೇ ತಂತ್ರವನ್ನ ಉಪಯೋಗಿಸಿಕೊಂಡು ಲೋಕಸಭಾ ಎಲೆಕ್ಷನ್ ಅನ್ನ, ಲೋಕಸಭಾ ಚುನಾವಣೆಯನ್ನ ಗೆಲ್ಲೋದಕ್ಕೋಸ್ಕರ ಐದು guarantee ಹೊಸ guarantee ಯೋಜನೆಗಳನ್ನ ಘೋಷಣೆ ಮಾಡಿದರೆ, ಈ ಐದು guarantee ಯೋಜನೆಗಳು ಕೂಡ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿದೆ. ಈ ಐದು guarantee ಯೋಜನೆಗಳು ಕೂಡ ಮಹಿಳೆಯರಿಗೆ ಕೊಟ್ಟಿರುವಂತಹ ಯೋಜನೆ ಆಗಿರುತ್ತೆ. ಸೊ ಹಾಗಾಗಿ ಈ ಐದು guarantee ಯೋಜನೆಗಳು ಏನು, ಯಾರ್ಯಾರಿಗೆ ಸಿಗುತ್ತೆ, ಏನವು ಐದು guarantee ಯೋಜನೆಗಳು? ಸ್ನೇಹಿತರೆ, ನಾನು ಯಾವುದೇ ಪಕ್ಷದ ಪರಾನೂ ಅಲ್ಲ, ವಿರೋಧನೂ ಅಲ್ಲ. ಸೊ ನಾನು ಇರುವಂತ ಮಾಹಿತಿಯನ್ನ ನಿಮ್ಗೆ ತಲುಪಿಸುವಂತಹ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀನಿ ಅಷ್ಟೇ. ಚುನಾವಣೆಯಲ್ಲಿ ಮತದಾನ ಮಾಡುವಂಥದ್ದು ಅದು ನಿಮ್ಮ ಹಕ್ಕು. ನೀವು ಯಾವ ಪಕ್ಷಕ್ಕೆ ಬೇಕಾದ್ರೂ ನೀವು ವೋಟ್ ಮಾಡಬಹುದು, ಆ ಒಂದು ರೈಟ್ಸ್ ನಿಮಗೆ ಇದೆ. ಹಾಗಾದ್ರೆ ಐದು ಹೊಸ guarantee ಯೋಜನೆಗಳು ಏನು ಇವಾಗ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಇದೇ ರೀತಿಯಾದಂತಹ ಮಾಹಿತಿಗಳನ್ನ ಪಡಿಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಹಾಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, congress ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದರೆ, ಅಂದ್ರೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಈ ಐದು guarantee ಯೋಜನೆಗಳನ್ನ ಜಾರಿ ಮಾಡ್ತೀವಿ ಅಂತ rahul gandhi ಅವರು ತಿಳಿಸಿರುವಂತದ್ದು ನಿನ್ನೆ ಬುಧವಾರ. ಈ ಐದು ಗ್ಯಾರಂಟಿಗಳನ್ನು ಮಹಿಳಾ ನ್ಯಾಯ guarantee ಅಂತ ಕರೆದಿದ್ದಾರೆ. ಅಂದ್ರೆ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಈ ಒಂದು ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಮಹಾಲಕ್ಷ್ಮಿ guarantee. ಸ್ನೇಹಿತರೆ, ಮಹಾಲಕ್ಷ್ಮಿ guarantee ಯೋಜನೆ ಅಡಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದಿರುವಂತಹ ಕುಟುಂಬದ ಮಹಿಳೆಯರಿಗೆ ಪ್ರತಿ ವರ್ಷನೂ ಕೂಡ ಒಂದು ಲಕ್ಷ ರೂಪಾಯಿ ಹಣಕಾಸಿನ ನೆರವನ್ನು ಕೊಡ್ತೀವಿ ಅಂತ ಈ ಒಂದು ಮಹಾಲಕ್ಷ್ಮಿ ಯೋಜನೆ ಘೋಷಣೆ ಮಾಡಿರುವಂತದ್ದು. ಅಂದ್ರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಯನ್ನ ನಾವು ಆರ್ಥಿಕವಾಗಿ ಹಿಂದುಳಿದಿರುವಂತಹ ಮಹಿಳೆಯರಿಗೆ, ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಹೊಂದಿರುವಂತಹ ಮಹಿಳೆಯರಿಗೆ ನಾವು ಕೊಡ್ತೀವಿ ಅಂತ ಘೋಷಣೆಯನ್ನ ಮಾಡಿದ್ದಾರೆ. ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಅಂತಂದ್ರೆ ನಿಮಗೆ ತಿಂಗಳಿಗೆ ಎಂಟು ಸಾವಿರದ ಮುನ್ನೂರ ಮೂವತ್ತ ಮೂರು ರೂಪಾಯಿ ಬರುತ್ತೆ. ಅಂದ್ರೆ ಟೋಟಲ್ ಆಗಿ ಒಂದು ವರ್ಷಕ್ಕೆ ನಿಮ್ಗೆ ಒಂದು ಲಕ್ಷ ರೂಪಾಯಿ ನಿಮ್ಗೆ ಈ ಒಂದು ಯೋಜನೆ ಅಡಿ ಸಿಗುತ್ತೆ. ಹಾಗಾದ್ರೆ ಈ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಎಂತಹ ಮಹಿಳೆಯರಿಗೆ ಸಿಗುತ್ತೆ, ಯಾರಿಗೆ ಸಿಗುತ್ತೆ ಅಂತ ನೋಡೋದಾದ್ರೆ, ಬಿ ಪಿ ಎಲ್ ಕಾರ್ಡ್ ಹೊಂದಿರುವಂತಹ ಮಹಿಳೆಯರಿಗೆ ಸಿಗುತ್ತೆ. ಆರ್ಥಿಕವಾಗಿ ಹಿಂದುಳಿದಿರುವಂತಹ ಬಿ ಪಿ ಎಲ್ ಕಾರ್ಡ್ ಹೊಂದಿರುವಂತಹ ಮಹಿಳೆಯರಿಗೆ ಈ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಹಣಕಾಸಿನ ನೆರವನ್ನು ನಾವು ಆರ್ಥಿಕವಾಗಿ ಹಿಂದುಳಿದಿರುವಂತಹ ಮಹಿಳೆಯರಿಗೆ ಕೊಡ್ತೀವಿ. ಅದು ಕೂಡ ಅವರ ಖಾತೆಗೆ, ಬ್ಯಾಂಕ್ ಖಾತೆಗೆ ನೇರವಾಗಿ ಹಣವನ್ನು ವರ್ಗಾವಣೆ ಮಾಡ್ತೀವಿ, ಅಂದ್ರೆ ಡಿ ಬಿ ಟಿ ಮೂಲಕ ನೇರವಾಗಿ ಹಣವನ್ನು ವರ್ಗಾವಣೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತಲ್ಲ, ಅದೇ ರೀತಿಯಾಗಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಅಂತೆ ನಾವು ಅವರ ಖಾತೆಗಳಿಗೆ ನೇರವಾಗಿ ಅಮೌಂಟ್ ಅನ್ನ ಕ್ರೆಡಿಟ್ ಮಾಡ್ತೀವಿ, ಜಮೆಯನ್ನ ಮಾಡ್ತೀವಿ ಅಂತ ಮೊದಲನೇ ಘೋಷಣೆ ಮಾಡಿದ್ದಾರೆ. ಇನ್ನು ಎರಡನೇ ಯೋಜನೆ, ಇನ್ನು ಎರಡನೇ guarantee ನೋಡೋದಾದ್ರೆ, ಇನ್ನು ಸ್ವಲ್ಪ ಇವೆಲ್ಲ ಹಿಂದಿ ಲ್ಯಾಂಗ್ವೇಜ್ ಅಲ್ಲಿ ಇರುತ್ತೆ, ಹಿಂದಿ ಭಾಷೆಯಲ್ಲಿ ಇರುತ್ತೆ. ಸೊ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅದೇನು ಅಂತ ನೋಡಿ. ಇನ್ನು ಎರಡನೇದಾಗಿ ಆದಿ ಅಬಾದಿ ಪುರ್ಹಕ್ ಯೋಜನೆ. ಸ್ನೇಹಿತರೆ, ಈ ಒಂದು ಯೋಜನೆ ಅಡಿಯಲ್ಲಿ ದೇಶದಾದ್ಯಂತ ಎಲ್ಲಾ ಸರ್ಕಾರಿ ಉದ್ಯೋಗಗಳಲ್ಲಿ, ಅಂದ್ರೆ ದೇಶದಾದ್ಯಂತ ಅಂದ್ರೆ ಭಾರತದಾದ್ಯಂತ ಎಲ್ಲಾ ಸರ್ಕಾರಿ ಉದ್ಯೋಗಗಳಲ್ಲಿ ಮಹಿಳೆಯರಿಗೆ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನ ನಾವು ಕೊಡ್ತೀವಿ, ಮೀಸಲಾತಿ ಸೌಕರ್ಯವನ್ನ ನಾವು ಕಲ್ಪಿಸಿಕೊಡ್ತೇವೆ, ಅಂದ್ರೆ ಕೊಡ್ತೀವಿ ಅಂತ ಇಲ್ಲಿ ಘೋಷಣೆಯನ್ನ ಮಾಡಿರುವಂತದ್ದು. ಇದು ಎರಡನೇ guarantee. ಸರ್ಕಾರಿ ಉದ್ಯೋಗದಲ್ಲಿ ಐವತ್ತು ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಾತಿ ಕೊಡುವುದರ ಜೊತೆಗೆ ಅವರಿಗೆ ಸಾಮಾಜಿಕ ಹಾಗೂ ಆರ್ಥಿಕ ಸ್ಥಿತಿ ಸುಧಾರಣೆಯನ್ನ ಮಾಡ್ತೀವಿ, ಅಂದ್ರೆ ಆ ಒಂದು ಗ್ಯಾರಂಟಿಯನ್ನು ಕೂಡ ನಾವು ಕೊಡ್ತೀವಿ ಅಂತ ಇಲ್ಲಿ ಎರಡನೇ guarantee ಘೋಷಣೆಯನ್ನ ಮಾಡಿರುವಂತದ್ದು. ಇದು ಎರಡನೇ guarantee ಘೋಷಣೆ ಆಯ್ತು. ಇನ್ನು ಮೂರನೇದಾಗಿ ನೋಡೋದಾದ್ರೆ ಶಕ್ತಿ ಕಾ ಸಮ್ಮಾನ್ ಯೋಜನೆ. ಈ ಒಂದು ಶಕ್ತಿ ಕಾ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಆಶಾ ಮತ್ತೆ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಮಧ್ಯಾಹ್ನದ ಬಿಸಿಯೂಟದ ಕಾರ್ಯಕರ್ತರು ಇರ್ತಾರೆ ನೋಡಿ. ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಮಧ್ಯಾಹ್ನದ ಬಿಸಿಯೂಟ ಯಾರು ಅಡಿಗೆ ಮಾಡುವಂತವ್ರು ಯಾರು ಆ ಕಾರ್ಯಕರ್ತರು ಇರ್ತಾರೆ. ಅಂತಹ ಕಾರ್ಯಕರ್ತರಿಗೆ ಪ್ರತಿ ತಿಂಗಳ ಮಾಸಿಕ ವೇತನಕ್ಕೆ ಕೇಂದ್ರ ಸರ್ಕಾರದ ಕೊಡುಗೆ ದ್ವಿಗುಣಗೊಳಿಸುವುದು, ಅಂದ್ರೆ ಡಬಲ್ ಮಾಡುವಂಥದ್ದು. ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತೆ ಮಧ್ಯಾಹ್ನದ ಬಿಸಿಯೂಟದ ಕಾರ್ಯಕರ್ತರು ಯಾರಿರ್ತಾರೆ, ಅಂದ್ರೆ ಅಡುಗೆ ಮಾಡುವಂತವ್ರು ಯಾರಿರ್ತಾರೆ, ಅವರಿಗೆ ಪ್ರತಿ ತಿಂಗಳ ಮಾಸಿಕ ವೇತನಕ್ಕೆ ಕೇಂದ್ರ ಸರ್ಕಾರದ ಕೊಡುಗೆಯನ್ನ ದ್ವಿಗುಣಗೊಳಿಸುವುದು, ಡಬಲ್ ಮಾಡ್ತೀವಿ ಅಂತ ಮೂರನೇ guarantee ಘೋಷಣೆಯನ್ನ ಮಾಡಿರುವಂತದ್ದು. ಇನ್ನು ನಾಲ್ಕನೇ guarantee, ನಾಲ್ಕನೇ ಯೋಜನೆ ಏನು ಅಂತ ನೋಡೋದಾದ್ರೆ ಅಧಿಕಾರ ಮೈತ್ರಿ ಯೋಜನೆ. ಈ ಒಂದು ಅಧಿಕಾರ ಮೈತ್ರಿ ಯೋಜನೆ ಅಡಿಯಲ್ಲಿ ದೇಶದಲ್ಲಿರುವಂತಹ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಕಾನೂನು ಸಹಾಯಕರನ್ನು ನೇಮಕ ಮಾಡುವ ಭರವಸೆಯನ್ನ ಈ ಒಂದು ಘೋಷಣೆ ಅಂದ್ರೆ ಈ ಒಂದು ಯೋಜನೆಯ ಮೂಲ ಮೂಲಕ ಕೊಟ್ಟಿರುವಂತದ್ದು ಅಧಿಕಾರ ಮೈತ್ರಿ ಮುಖಾಂತರ. ಅಧಿಕಾರ ಮೈತ್ರಿ ರೂಪದಲ್ಲಿ ಈ ಸಹಾಯಕರು ಕಾರ್ಯನಿರ್ವಹಿಸಲಿದ್ದು, ಮಹಿಳೆಯರಿಗೆ ತಮ್ಮ ಹಕ್ಕುಗಳು ಹಾಗೂ ಅಧಿಕಾರಗಳನ್ನು ಅರಿಯಲು ಕಾನೂನು ನೆರವು ನೀಡು ನೀಡುವರು. ಇದರಿಂದ ಎರಡು ಪಾಯಿಂಟ್ ಐದು ಲಕ್ಷ ಮಹಿಳೆಯರಿಗೆ ಉದ್ಯೋಗಾವಕಾಶ ದೊರೆಯಲಿದೆ. ಸ್ನೇಹಿತರೆ, ನಾಲ್ಕನೇ ಘೋಷಣೆ ಏನು ಅಂತ ನೋಡೋದಾದ್ರೆ ಅಧಿಕಾರ ಮೈತ್ರಿ ಯೋಜನೆ ಅಂತ ಒಂದು ಹೊಸ ಯೋಜನೆಯನ್ನ ಪ್ಲಾನ್ ಮಾಡಿದ್ರೆ, ಅಂದ್ರೆ ಘೋಷಣೆಯನ್ನ ಮಾಡಿದ್ರೆ. ಈ ಒಂದು ಅಧಿಕಾರ ಮೈತ್ರಿ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಈ ಒಂದು ಯೋಜನೆ ಹೇಗೆ ಕೆಲಸ ಮಾಡುತ್ತೆ ಅಂತಂದ್ರೆ, ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ನಿಮ್ಮೂರುಗಳಲ್ಲಿ ಪಂಚಾಯಿತಿ ಇರುತ್ತೆ. ಸೊ ಆ ಒಂದು ಪಂಚಾಯಿತಿ ಮಟ್ಟದಲ್ಲಿ ಮಹಿಳೆಯರನ್ನ ನೇಮಕ ಮಾಡ್ಕೊಂತಾರೆ. ಈ ಒಂದು ಯೋಜನೆ ಅಡಿಯಲ್ಲಿ ಎರಡು ಪಾಯಿಂಟ್ ಐದು ಲಕ್ಷ ಮಹಿಳೆಯರಿಗೆ ಈ ಒಂದು ಯೋಜನೆಯಿಂದ ಉದ್ಯೋಗ ಅವಕಾಶ ಸಿಗುತ್ತೆ, ಅಂದ್ರೆ ಉದ್ಯೋಗ ಸಿಗುತ್ತೆ, ಕೆಲಸ ಸಿಗುತ್ತೆ. ಸೊ ಇವರ ಕೆಲಸ ಏನು ಅಂತ ನೋಡೋದಾದ್ರೆ, ಕಾನೂನು ಸಹಾಯಕರು, ಈ ಒಂದು ಉದ್ಯೋಗದ ಕೆಲಸ ಕಾನೂನು ಸಹಾಯಕರು ಅಂತ. ಸೊ ಈ ಒಂದು ಕಾನೂನು ಸಹಾಯಕರ ಸಹಾಯದಿಂದ ಮಹಿಳೆಯರಿಗೆ ತಮ್ಮ ಹಕ್ಕುಗಳ ಬಗ್ಗೆ ಹಾಗೂ ಅಧಿಕಾರಿಗಳ ಬಗ್ಗೆ ತಿಳುವಳಿಕೆ ನೀಡುವುದು ಕಾನೂನು ಸಹಾಯಕರ ಒಂದು ಕೆಲಸ ಆಗಿರುತ್ತೆ. ಅಧಿಕಾರ ಮೈತ್ರಿ ಯೋಜನೆಯ ಮುಖಾಂತರ ಮಹಿಳೆಯರನ್ನ ನೇಮಿಸಿ ಆ ಮಹಿಳೆಯರಿಗೆ ಉದ್ಯೋಗವನ್ನ ಕೊಟ್ಟು ಆ ಮಹಿಳೆಯರ ಮೂಲಕ ಮಹಿಳೆಯರಿಗೆ ಏನೆಲ್ಲ ಅಧಿಕಾರ ಇದೆ, ಏನೆಲ್ಲ ಹಕ್ಕುಗಳು ಇದೆ, ಇದನ್ನ ತಿಳಿಸುವಂತ ಕೆಲಸವನ್ನು ಈ ಒಂದು ಮಹಿಳೆಯರು ಮಾಡ್ತಾರೆ. ಈ ಒಂದು ಮಹಿಳೆಯರಿಗೆ ಅಧಿಕಾರ ಮೈತ್ರಿ ಯೋಜನೆ ಮೂಲಕ ಈ ಒಂದು ಕೆಲಸ ಸಿಗುವಂತದ್ದು, ಅಂದ್ರೆ ಉದ್ಯೋಗ ಸಿಗುವಂತದ್ದು. ಸೊ ಇದರಿಂದ ಎರಡು ಪಾಯಿಂಟ್ ಐದು ಲಕ್ಷ ಮಹಿಳೆಯರಿಗೆ ಉದ್ಯೋಗ ಸಿಗುವಂತದ್ದು. ಹಾಗಾದ್ರೆ ಎಂತಹ ಮಹಿಳೆಯರಿಗೆ ಸಿಗುತ್ತೆ, ಯಾರಿಗೆ ಈ ಒಂದು ಯೋಜನೆ ಅಂದ್ರೆ ಅಧಿಕಾರ ಮೈತ್ರಿ ಸಿಗುತ್ತೆ ಇನ್ನು ಕೂಡ ಗೊತ್ತಿಲ್ಲ. ಅದೆಲ್ಲ ಒಂದ್ ವೇಳೆ ಎಲೆಕ್ಷನ್ ಗೆದ್ರೆ, ಚುನಾವಣೆ ಗೆದ್ರೆ ಅದಾದ್ಮೇಲೆ ಕಂಡೀಷನ್ಸ್ ನ ಹಾಕಿ ಅರ್ಜಿ ಹಾಕೋದು, ಇನ್ನೇನೋ ಸೆಲೆಕ್ಷನ್ ಮಾಡೋದು ಪ್ರೊಸೀಜರ್ ಅನ್ನ ಮಾಡಿ ಎಲಿಜಿಬಿಲಿಟಿನ ಇಟ್ಟು ಆಮೇಲೆ ನೇಮಕವನ್ನ ಮಾಡ್ಕೊಂತಾರೆ. ಸದ್ಯಕ್ಕೆ ಈ ಒಂದು ಘೋಷಣೆಗಳನ್ನ ಮಾಡಿದ್ದಾರೆ ಅಷ್ಟೇ. ಇದ್ರ ಬಗ್ಗೆ ಇವಾಗ ಏನು ಜಾಸ್ತಿ ಹೇಳೋದಕ್ಕೆ ಅವರು ಹೋಗೋದಿಲ್ಲ. ಸ್ನೇಹಿತರೆ, ಇದಿಷ್ಟು ನಾಲ್ಕನೇ guarantee. ಇನ್ನು ಐದನೇ guarantee ಅಥವಾ ಐದನೇ ಯೋಜನೆ ಏನು ಅಂತ ನೋಡೋದಾದ್ರೆ ಸಾವಿತ್ರಿ ಬಾಯಿ ಫುಲೆ ಹಾಸ್ಟೆಲ್ ಯೋಜನೆ. ಈ ಒಂದು ಯೋಜನೆ ಅಡಿಯಲ್ಲಿ ದೇಶದ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಕನಿಷ್ಠ ಒಂದಾದರೂ ಮಹಿಳಾ ಹಾಸ್ಟೆಲ್ ಅನ್ನ ತೆರೆಯುವುದು. ಅಂದ್ರೆ ದೇಶದಲ್ಲಿರುವಂತ ಪ್ರತಿ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಒಂದು ಹಾಸ್ಟೆಲ್ ಅನ್ನ, ಅಂದ್ರೆ ವಸತಿ ನಿಲಯವನ್ನ ತೆರೆಯುವುದು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ. ನಂತರ ಮುಂದಿನ ದಿನಗಳಲ್ಲಿ ಈ ಒಂದು ಹಾಸ್ಟೆಲ್ಗಳನ್ನ ದ್ವಿಗುಣ ಅಂದ್ರೆ ಡಬಲ್ ಮಾಡ್ತೀವಿ ಅಂತ, ಅಂದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿರುವಂತದ್ದು, ಘೋಷಣೆಯನ್ನ ಮಾಡಿರುವಂತದ್ದು. ಓಕೆ ಸ್ನೇಹಿತರೆ, ಈ ಐದು ಹೊಸ guarantee ಘೋಷಣೆಗಳನ್ನು ನಾವು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದರೆ ನಾವು ಜಾರಿಗೆ ತರ್ತೀವಿ ಅಂತ ಕಾಂಗ್ರೆಸ್ ಪಕ್ಷದ ನಾಯಕರಾದಂತ rahul gandhi ಅವರು ಐದು guarantee ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ. ಸೊ ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ ಇದೊಂದು ಕೇವಲ ಮಾಹಿತಿಗಾಗಿ ಅಷ್ಟೇ. ನಾನು ಯಾವ ಪಕ್ಷದ ಪರನೂ ಅಲ್ಲ, ವಿರೋಧನೂ ಅಲ್ಲ. ವೋಟ್ ಮಾಡುವಂಥದ್ದು, ಮತ ಚಲಾಯಿಸುವಂಥದ್ದು ನಿಮ್ಮ ಹಕ್ಕು. ನೀವು ಯಾರಿಗೆ ಮತ ಚಲಾಯಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ, ನಿಮ್ಮ ಮುಂದಿನ ಪೀಳಿಗೆಯನ್ನ ನೋಡಿ ನೀವು ಮತ ಚಲಾಯಿಸಿ ಅಂತಂದ್ರೆ ನಿಮ್ಮ ಮಕ್ಕಳ ಮತ್ತೆ ಮೊಮ್ಮಕ್ಕಳ ಭವಿಷ್ಯವನ್ನ ನೋಡಿ ನೀವು ಮತವನ್ನ ಚಲಾಯಿಸಿ ಒಬ್ಬ ಒಳ್ಳೆಯ ನಾಯಕನನ್ನ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಈ ಒಂದು ಇನ್ಫಾರ್ಮೇಶನ್ ನೀವು ಹೇಗೆ ತಿಳಿದುಕೊಂಡ್ರೋ ಅದೇ ರೀತಿಯಾಗಿ ಬೇರೆಯವರು ಕೂಡ ತಿಳಿದುಕೊಳ್ಳಿ. ಸೊ ಅದೇ ರೀತಿಯಾಗಿ ನೀವು ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಮತ್ತೆ ಈ ಒಂದು ಐದು guarantee ಘೋಷಣೆಗಳ ಬಗ್ಗೆ ನಿಮ್ಗೆ ಏನ ಅಭಿಪ್ರಾಯ ಏನು, ನಿಮ್ಗೆ ಏನ್ ಅನ್ನಿಸ್ತು ಅದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ thank you so much, thank you for watching.